ಕರ್ನಾಟಕದಲ್ಲಿ ಅಬ್ಬರ ಶುರುವಾಗಿರುವಂತ ಬಿಗ್ ಬಾಸ್ ಮನೆಯಲ್ಲಿರುವಂತ ವ್ಯಕ್ತಿ ಕಂಟೆಸ್ಟೆಂಟ್ is ನಮ್ಮ ಗಿಲ್ಲಿ ನಟನ ಕಡೆಯಿಂದ ಅಂಡ್ ಕಾವ್ಯ ಕಡೆಯಿಂದ. ಇಡೀ ಕರ್ನಾಟಕದಲ್ಲಿ ಕಿರಿಯರಿಂದ ಹಿರಿಯರು ನೋಡಬೇಕು ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ Gilli and Kavya. So Gilli and Kavya ಕಾರಣ ಆಗಿದ್ರೆ ಹೊರಗಡೆ ಆಚೆ ಏನ್ ನಡೀತಾ ಇದೆ? ಆಚೆ ತುಂಬಾ ಜೋರಾಗಿ ನಡೀತಾ ಇದೆ ಬಡ್ಡಿ ಮಗನೇ, ಆಚೆ ತುಂಬಾ ಅಬ್ಬರವಾಗಿ ನಡೀತಾ ಇದೆ ನಮ್ಮ ಗಿಲ್ಲಿನ ಬಗ್ಗೆ. ಆಗಲೇ ಡೆವಿಲ್ ಫಿಲ್ಮ್ ಶುರುವಾಗಲಿದೆ ಡಿಸೆಂಬರ್ 11 ಡೇಟ್ಗೆ. ಅದರಲ್ಲಿ ಮಿಂಚಿರೋದೇ ನಮ್ಮ ಗಿಲ್ಲಿ. ಈ ನಾಯಿನ ಮಕ್ಕಳಿಗೆ ಗೊತ್ತೇ ಇಲ್ಲ, ಜಾವಿ ಗೊತ್ತಿಲ್ಲ, ಸತೀಶ್ ಅಂತನೇ ಕಿತ್ತಾಕಿದಾನ ಇವನು, ಸತೀಶ್ ನಾಗ್ ಡಾಗ್ ಇವನು, ಸೊಳೆ ಮಗನ ಇವನು, ಅಂತನೇ ಕಿತ್ತಾಕಿದಾನ ಇವನು. ಯಾರು ಮಾತಾಡ್ದವ್ರೆ ನೀನು ನಿಮ್ ಬಾಯಿಗೆ ಬೆಂಕಿ ಹಚ್ಬಿಡ್ತೀವಿ ನಾವು. ಸೊ ನಮ್ಮ ಗಿಲ್ಲಿ ನಟನ ಪ್ರತಿಭೆ ಏನಂತ ಹೇಳಿ ನಮ್ಮ ಡೆವಿಲ್ ಫಿಲ್ಮ್ ನೋಡಿ ತೋರಿಸ್ತಾ ಇದೆ. ಡಿ ಬಾಸ್ ದರ್ಶನ ಅಭಿಮಾನಿಗಳು ನಾವು, ಯಶ್ ಅವರ ಅಭಿಮಾನಿ ನಾವು, ಆದ್ರೂ ಎಲ್ಲ ಸಪೋರ್ಟ್ ಮಾಡ್ತೀವಿ ಡಿ ಬಾಸ್ಗೆ. ನಮ್ಮ ಗಿಲ್ಲಿ ನಟನ ಪರವಾಗಿ ಡೆವಿಲ್ ಫಿಲ್ಮ್ ಅಲ್ಲಿ ಏನ್ ಆಕ್ಟಿಂಗ್ ಇದೆ ಗುರು. ಎಲೇ ಬೋಳಿಕೆ ಸತೀಶ್ ಡಾಗ್, ಏ ಜಾನ್ವಿ ಪ್ರೆಷರ್, ನೀನು ನಾಚಿಕೆ ಬರ್ಬೇಕು ನಿನ್ಗೆ. ಅಂತ ದೊಡ್ಡ ಆಕ್ಟರ್ ಜೊತೆ ಆಕ್ಟಿಂಗ್ ಮಾಡಕ್ಕೆ ಸ್ವಲ್ಪ ಧೈರ್ಯ ಬೇಕು, ಲಿಮಿಟ್ ಬೇಕು, ಲೆವೆಲ್ ಬೇಕು. ಆ ಲೆವೆಲ್ ಆಲ್ರೆಡಿ ಗಿಲ್ಲಿಗೆ ಸಿಕ್ಕಿದೆ. ಇನ್ನು ಹೇಳ್ತಿದ್ಯಾ ಬಿಗ್ ಬಾಸ್ ಮನೇಲಿ ಆಲ್ರೆಡಿ ನಮ್ಮ ಬಿಗ್ ಬಾಸ್ ಅಲ್ಲೇ ವಿನ್ನರ್ ನಮ್ಮ ಗಿಲ್ಲಿ. ನಾಚಿಕೆ ಬರ್ಬೇಕೇ ಜಾನ್ವಿ, ನಾಚಿಕೆ ಬರ್ಬೇಕು ನಮ್ಮ ಸತೀಶ್ ಡಾಗ. ಸೊ ಈ ರೀತಿ ಆಗ್ಲೇ ನಮ್ಮ ಕರ್ನಾಟಕದಲ್ಲಿ ಒಂದು ಅಬ್ಬರ ಶುರು ಆಗ್ತಾ ಇದೆ, ಒಂದು ಅಬ್ಬರ ಶುರು ಆಗಿದೆ ಆಗ್ಲೇ. ಯಾಕಂದ್ರೆ ನಿನ್ನೆ ಮೊನ್ನೆ ರಿಲೀಸ್ ಆಗಿರುವಂತ ನಮ್ಮ ಡೆವಿಲ್ ಫಿಲ್ಮ್ ಟ್ರೇಲರ್ ಅಲ್ಲಿ ನಮ್ಮ ಗಿಲ್ಲಿ ಅವರು ಕೂಡ ಕಾಣಿಸಿದ್ದಾರೆ. ತುಂಬಾ ಒಳ್ಳೆ ವೈರಲ್ ಆಗಿದೆ ಅಣ್ಣ. ನೀ ಭಯ ಪಡ್ಕೋಬೇಡ ಗಿಲ್ಲಿ ಅಣ್ಣ, ಏನೇ ಕಷ್ಟ ಬಂದ್ರುವೆ ಏನೇ ಆದ್ರುವೆ ನಮ್ಮ ಗಿಲ್ಲಿನೇ ವಿನ್ನರ್ ಮಾಡಿಸ್ತೀವಿ ಹೊರತು ಬೇರೆ ಯಾರು ಮಾಡಿಸಂಗಿಲ್ಲ. ಅದು ಏನಾದ್ರೂ ಆಕಸ್ಮಿಕವಾಗಿ ಗಿಲ್ಲಿ ವಿನ್ನರ್ ಆಗ್ಲಿಲ್ಲ ಅಂತಂದ್ರೆ ಆಮೇಲೆ ಇದೆ ಕರ್ನಾಟಕದ ದೊಡ್ಡ ಸ್ಕ್ಯಾಮ್ ಆಗತ್ತೆ, ಗ್ಯಾರಂಟಿ ಆಗತ್ತೆ. ಇದೇ ವರ್ಷ ಏನಾದ್ರೂ ಸ್ಕ್ಯಾಮ್ ಆದ್ರೆ ಗಿಲ್ಲಿನ ವಿನ್ನರ್ ಮಾಡ್ಲಿಲ್ಲ ಅಂತಂದ್ರೆ ಇವರು ಮುಂದಿನ ವರ್ಷ ಬಿಗ್ ಬಾಸ್ ಕರ್ನಾಟಕ ನಡೆಯದೇ ಇಲ್ಲ, ಅಭಿಮಾನಿಗಳಂದ್ರೆ ನಡೆಯೋದಿಲ್ಲ. ಅಲ್ಲ, ಇರೋದನ್ನ ರಿಯಲ್ ಫ್ಯಾಕ್ಟ್ ಇಡೀ ಕರ್ನಾಟಕ ಗೊತ್ತು ಗಿಲ್ಲಿ ಯಾವ ಲೆವೆಲ್ ಇದೆ ಅಂತ ಹೇಳಿ. ಪ್ರತಿಯೊಬ್ಬ ಕಿರಿಯರಿಗೆ ಕೇಳ್ರಿ, ಇಡೀ ಕರ್ನಾಟಕದ ಪ್ರತಿಯೊಬ್ಬ ಕಿರಿಯರಿಗೆ ಕೇಳ್ರಿ, ಪ್ರತಿಯೊಬ್ಬ ಹಿರಿಯರಿಗೆ ಕೇಳ್ರಿ, ಒಂದೇ ಒಂದ್ ಹೆಸರು ಬರೋದು ಗಿಲ್ಲಿ ಮಾತ್ರ. ಅದ್ರ ಜೊತೆಗೆ ಕಾವ್ಯ. ನಮ್ಮ ಕಾವ್ಯ ನಮ್ಗೆ ಗಿಲ್ಲಿನ ಬಿಟ್ಟು ಕೊಡಂಗಿಲ್ಲ, ಅದು ನಮ್ಗೆ ತುಂಬಾ ಇಷ್ಟ ಆಯ್ತು. ಅವಳ ಮನಸ್ಸಲ್ಲಿ ಏನೋ ಇರ್ಲಿ, ನೋ ಪ್ರಾಬ್ಲಮ್, ಬಟ್ ನಾವು ಗಿಲ್ಲಿನ ಒಂದು ಬಿಟ್ಟು ಕೊಡಂಗಿಲ್ಲ, ಗಿಲ್ಲಿನ ಸಪೋರ್ಟ್ ಮಾಡ್ತಾನೆ ಅಂತ ಅಂದಾಗ ನಾವು ಕಾವ್ಯನ ಸಪೋರ್ಟ್ ಮಾಡ್ಲೇಬೇಕು. ಓಕೆ, ಸೊ ನಿಮ್ಮ ಎಲ್ಲರ ಪ್ರೀತಿಯ ವಿಶ್ವಾಸ ಡೆವಿಲ್ ಫಿಲ್ಮ್ ಹೆಂಗೆ ರಿಲೀಸ್ ಆಗತ್ತೋ ಡಿಸೆಂಬರ್ 11ಗೆ, ಅದಕ್ಕಿಂತ ಮುಂಚೆ ಇನ್ನು ಒಂದು 25 ದಿನ 23 ದಿನ ಉಳಿಯುತ್ತೆ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಗಿಲ್ಲಿ ನಟ ಅವರು ಹೊರಗಡೆ ಬರುವ ಆಚೆಗೆ. ಅದಕ್ಕೇನೆ ಭಗವಂತ ಮಾಡಿರೋದು ಡೆವಿಲ್ ಫಿಲ್ಮ್ ರಿಲೀಸ್ ಆಗ್ಬೇಕು, ನಮ್ಮ ಗಿಲ್ಲಿ ಲೆವೆಲ್ ಹೈಯೆಸ್ಟ್ ಆಗ್ಬೇಕು, ಬಿಗ್ ಬಾಸ್ ವಿನ್ನರ್ ಆಗ್ಲೇಬೇಕು ಅಂತ. ಇದು ನಾವು ಮಾಡಿದಲ್ಲ ಸರ್, ಭಗವಂತನ ಕೃಪೆ. ಗಿಲ್ಲಿ ಗೆಲ್ಲೇಬೇಕು ಅಂತ ಅಂದಾಗ ಅದು ಆಟೋಮೆಟಿಕ್ಲಿ ಆಗತ್ತೆ. ಪ್ರಕೃತಿಗೂ ಕೂಡ ಶಕ್ತಿ ಇದೆ, ಅದೇ ಪ್ರಕೃತಿ ಇವಾಗ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದೆ. ನನಗೆ ಪರಿಚಯ ಗಿಲ್ಲಿ ಪರಿಚಯ ಇಲ್ಲ ನಮ್ಗೆ, ಬಟ್ ಮನುಷ್ಯತ್ವ, ವ್ಯಕ್ತಿತ್ವ ಭಗವಂತನ ಎಲ್ಲಿ ಬೇಕಾದ್ರೂ ತಲುಪಿಸ್ತಾನೆ. ಅವ್ನು ತಲುಪಿಸಿದೆ. ನಾವು ಗಿಲ್ಲಿನ ಸಪೋರ್ಟ್ ಮಾಡೇ ಮಾಡ್ತೀವಿ. Bigg Boss winner, Bigg Boss season 12 winner ಗಿಲ್ಲಿನ ಮಾಡಿಸೇ ಮಾಡಿಸ್ತೀವಿ. ಯಾರೇ ಬಡ್ಡಿ ಮಕ್ಕಳ ಅಡ್ಡ ಬಂದ್ರುವೆ, ಹೊರಗಡೆ ಬಂದಿರುವಂತ ಸತೀಶ್ ಡಾಗ್ ಅಂಡ್ ಜಾನ್ವಿ ನಾಯಿಗೇರಿ ಹುಚ್ಚರಿನ ಮಕ್ಕಳು ಇವರಿಬ್ರು. ಬಟ್ ಸುಧೀರ್ ಅಣ್ಣ ಹಾಗೆ ಬಂದಿರುವಂತ ವ್ಯಕ್ತಿಗಳು ಎಲ್ಲ ಗಿಲ್ಲಿ ಗೆಲ್ಲಬೇಕು ಅಂತ ಹೇಳ್ತವ್ರೆ. ಓಲ್ಡ್ ಕಂಟೆಸ್ಟೆಂಟ್ ವಿನ್ನರ್ ಆಗಿರುವಂತ ವ್ಯಕ್ತಿಗಳು ಕೂಡ ನಮ್ ಗಿಲ್ಲಿನ ಗೆಲ್ಬೇಕು ಅಂತವ್ರೆ. ಇಡೀ ಫಿಲ್ಮ್ ಇಂಡಸ್ಟ್ರಿ ಹೇಳುತ್ತೆ ಗಿಲ್ಲಿನೇ ವಿನ್ ಆಗ್ಬೇಕು ಅಂತ. ಇಡೀ ಸೋಷಿಯಲ್ ಮೀಡಿಯಾ ಹೇಳುತ್ತೆ ಗಿಲ್ಲಿನೇ ವಿನ್ನರ್ ಆಗ್ಬೇಕು ಅಂತ. ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಬಿಗ್ ಬಾಸ್ ಸೀಸನ್ 12 ಬಾಸ್ ಯಾರು, ಗಿಲ್ಲಿ ಅಂತ ಬರುತ್ತೆ. ನಾಚಿಕೆಗೇಡಿ ಮಕ್ಕಳೇ, ನಮ್ಮ ಗಿಲ್ಲಿ ಬಗ್ಗೆ ಯಾರು ನೆಗೆಟಿವ್ ಆಗಿ ಮಾತಾಡ್ತಿರೋ ಅವ್ರಿಗೆ ನಾಚಿಕೆ ಬರಬೇಕು, ಅವ್ರ ಮುಖದ ಮೇಲೆ ಚಪ್ಪಲೆ ಹೊಡಿಬೇಕು ಅಂತ ಅನ್ಸುತ್ತೆ. ಸೊ ಏನೇ ಆಗ್ಲಿ, ಏನು ಬಲರಾಮ್ ಅವರೇ ನೀವು ಹಿಂಗ್ ಮಾತಾಡ್ತೀರಿ, BR ಅವರೇ ನೀವು ಹಿಂಗ್ ಮಾತಾಡ್ತಿದ್ದೀರಾ, ನಾವು ಮಾತಾಡೋದೇ ಹಂಗೆ ಹೊರಟಾಗಿ. ಹಿಂದಿನ ಸಲ ನಾವು ಕೂಡ ಬಿಗ್ ಬಾಸ್ ವಿನ್ನರ್ ಹನುಮಂತನಾಗ ಮಾಡಿಸ್ಬೇಕು ಅಂತ ಅಂದಾಗ ತುಂಬಾ ಪ್ರಯತ್ನ ಪಟ್ಟಿದೀವಿ. ಸೊ ಹಾಗೆ ಈ ಸಲ ಕೂಡ ನಾವು ಆ ಗಿಲ್ಲಿನ ವಿನ್ ಮಾಡಕ್ಕೆ ತುಂಬಾ ಪ್ರಯತ್ನ ಪಡ್ತೀವಿ. So thank you so much guys, ಸಿಗ್ತೀನಿ ನಿಮ್ಗೆ.